Book Brahma ಸಾಹಿತ್ಯೋತ್ಸವಕ್ಕೆ ಸ್ವಾಗತವನ್ನ ಕೋರುತ್ತಾ ಇದೀಗ ತಾವು ಪುಸ್ತಕವನ್ನ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪುಸ್ತಕವನ್ನ ಅನಾವರಣಗೊಳಿಸಬೇಕಾಗಿ.
ವಿಜಯ ಕರ್ನಾಟಕದ ಪುರಾಣಿ ಸಂಪಾದಕರಾದಂಥ ಮತ್ತು ಇಲ್ಲಿರುವಂತಹ ಎಲ್ಲರ ಆತ್ಮೀಯರು ಆಗಿರ್ತಕ್ಕಂಥ Vidyarashmi pelattadka ಅವರು ಈಗ ಅನಾವರಣವನ್ನು ಮಾಡ್ತಾರೆ.
ಇಲ್ಲ ಇಲ್ಲ, ನಾನು ಇಲ್ಲಿ MS Ramaiah ಇಲ್ಲಿಂದ
ಇದರ ಮೊದಲ ಪ್ರತಿಯನ್ನ ನಮ್ಮ ಆತ್ಮೀಯರು, ನಮ್ಮ ಜೊತೆ ಇರುವಂತಹ ಉತ್ಸಾಹಿ ಮಿತ್ರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂತಹ LN Mukundaraj ಅವರು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
ಅದೇ ನನಗೆ ಆಶ್ಚರ್ಯ ಆಯ್ತು, ಬರೀ ಹಾಫ್ ಅನ್ ಅವರ್ ಏನು ಇವ್ರು ಸ್ಪೀಚ್ ಕೊಟ್ಟಿದ್ದ. ಇಲ್ಲ, ಬೈ your book.
ನಮ್ಮ ಜೊತೆ ಇರುವಂತಹ ನಮ್ಮ ಆತ್ಮೀಯ ಮಿತ್ರರು ಮತ್ತೆ ಕನ್ನಡದ ಪ್ರಮುಖ ಪ್ರಕಾಶಕರಾಗಿ ಹೊಮ್ಮಿರುವ ವೀರಲೋಕ ಪ್ರಕಾಶನದ ವೀರಕಪುತ್ರ ಶ್ರೀನಿವಾಸ್ ಅವರು ಒಂದು ಪ್ರತಿಯನ್ನು ಸ್ವೀಕರಿಸಬೇಕು ಅಂತ ಕೇಳ್ತೇನೆ. Suchitra Hegde ಅವರಿಂದ. ಪ್ರತಿಭಾ ನಂದಕುಮಾರ್ ಅವರು ದಯವಿಟ್ಟು. ವಸುಂಧರಾ ಭೂಪತಿ ಅವರು ದಯವಿಟ್ಟು. ಧಾರವಾಡದಿಂದ ಪ್ರಮುಖ ಸಮಾಜ ವಿಜ್ಞಾನಿ ಪ್ರಕಾಶ್ ಭಟ್ ಅವರು ಬಂದಿದ್ದಾರೆ. ನಮ್ಮ ಹಳ್ಳಿಗಳನ್ನು ಕಟ್ಟುವ ಕಷ್ಟ ಸುಖ ಕೃತಿಯ ಲೇಖಕರು, ದಯವಿಟ್ಟು ಬನ್ನಿ, ನಂತರ ಕಾರ್ಯಕ್ರಮ ಶುರುವಾಗುತ್ತೆ.
LRDಯಿಂದ ಉಗ್ರಾಣ ರೆಪ್ರೆಸೆಂಟ್ ಮಾಡ್ತಿದೆ. ಅದು ನನಗೆ ನಿನ್ನೆನೇ ಗೊತ್ತಾಗಿದ್ದು.
ದಯವಿಟ್ಟು ಪ್ಲೀಸ್, ಈಗ ದಯವಿಟ್ಟು ಬನ್ನಿ ಬನ್ನಿ. ಶ್ರೀಧರ ಮೂರ್ತಿ ಅವರು ಚಲನಚಿತ್ರ ಪತ್ರಕರ್ತರು ಮತ್ತು ಹಿರಿಯರು. ಸರ್, ಬೇಗ. ಈಗ ಪುಸ್ತಕ ಬಿಡುಗಡೆ ಮಾಡಿದಂತಹ ಸ್ವತಃ ಲೇಖಕಿಯೂ ಆದಂತಹ ಮತ್ತೆ ಕೆರೆದಡ ಬಹುರೂಪಿ ಪ್ರಕಾಶನದಿಂದ ಇವರ ಕವನ ಸಂಕಲನ ಪ್ರಕಟ ಆಗಿದೆ. ಮತ್ತೆ ಇದಕ್ಕೆ ರಾಷ್ಟ್ರ ಮಟ್ಟದ ಪ್ರೊಡಕ್ಷನ್ಗೆ ಮತ್ತೆ ಸಾಕಷ್ಟು ಬಹುಮಾನಗಳನ್ನ ಅದು ಗಳಿಸಿದೆ. ಈಗ Vidyarashmi pelattadka ಅವರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುಚಿತ್ರಾ ಅವರಿಗೆ ಅಭಿನಂದನೆಗಳು. ಹಿರಿಯರಾದ ಹಂಪನ ಅವರು, ಆತ್ಮೀಯರಾದ ಮೋಹನ್ ಸರ್ ಅವರು, ಎಲ್ಲ ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ನಾನು ಪುಸ್ತಕ ಬಿಡುಗಡೆ ಈ ಸಂದರ್ಭದಲ್ಲಿ Suchitra Hegde ಅವ್ರನ್ನ ಮೊದಲು ಭೇಟಿಯಾದ ಸಂದರ್ಭನ ಒಂದು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ವಿಜಯ ಕರ್ನಾಟಕ ಕಚೇರಿಯಲ್ಲೇ ಏನೋ ಯಾವತ್ತಿನ ಹಾಗೆ ಕೆಲಸದಲ್ಲಿದ್ದೆ. ಮಧ್ಯಾಹ್ನ ಸುಮಾರು ಒಂದು 4 ಗಂಟೆಗೆ ಅವರು ಕಚೇರಿಗೆ ಬರ್ತಾ ಇದ್ದೇನೆ ಅಂತ ಅವರ ಜಗವ ಸುತ್ತುವ ಮಾಯೆ ಕೃತಿಯ ಬಿಡುಗಡೆ ಸಂದರ್ಭ. ಆ ಸಮಯದಲ್ಲಿ ಬಹುಶಃ ಪುಸ್ತಕ ಆಗ್ತಾ ಇತ್ತು. ಅವರು ಪ್ರಕಾಶಕರೊಂದಿಗೆ ಬಂದ್ರು, ಅಮೀನ್ಗಡ ಗಣೇಶ್ ಅಮೀನ್ಗಡ ಅವರು ಜೊತೆಗೆ ಬಂದ್ರು. ಮೊದಲ ಬಾರಿ ನಾನು ನೋಡಿದ್ದು. ಅವರು ಸಹಜವಾಗಿ ನಮ್ಮಲ್ಲಿ ಕೆಲವರಿಗೆಲ್ಲ ಗೊತ್ತು, ಅವರು ಚೆನ್ನಾಗಿ ಮಾತಾಡ್ತಾರೆ, ಜಾಸ್ತಿಯೇ ಮಾತಾಡ್ತಾರೆ. ಅವರು ಬಂದ್ರು, ನಾವು ಕ್ಯಾಂಟೀನಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅವಾಗ ಅಮೀನ್ಗಡ ಅವರಿಗೆ, ಏ ಪಾಪ ಅವ್ರ ಕೆಲಸ ಅಲ್ಲಿ ತುಂಬಾ ಕೆಲಸ ಇರುತ್ತೆ, ಹೊರಡೋಣ ಹೊರಡೋಣ ಅಂತ ಅವ್ರು ಪಾಪ ಇವ್ರನ್ನ ಎಳಿತಾ ಇದ್ದಾರೆ. ಇವರ ಮಾತು ಮುಗಿತಿಲ್ಲ, ಅಷ್ಟು ಸರಕಿದೆ ಅವ್ರ ಹತ್ರ. ಮಾತಾಡ್ತಾ ಇದ್ದಾರೆ. ಹಾಗೆ ಒಂದಷ್ಟು ಹೊತ್ತು ಮಾತಾಡಿದ್ರು. ಸುಮಾರಾಗಿ ತುಂಬಾ ಮಾತಾಡುವವ್ರ ಹತ್ರ ಆಮೇಲೆ ನಾನು ಆದ್ರೆ ನಾನು ಅವಾಯ್ಡ್ ಮಾಡೋದಂತಲ್ಲ, ಎಚ್ಚರಿಕೆಯಿಂದ ಇರ್ತೇನೆ. ಆದ್ರೆ ಅವ್ರು ಆದಷ್ಟು ಮಾತಾಡ್ಕೊಂಡು ಹೋದ್ರು. ನಾನೇನು ಎದ್ದು ಹೋಗಿ ಅಂತ ನಾನೇನು ಹೇಳಲೂ ಇಲ್ಲ. ಕೇಳ್ತಾನೆ ಇದ್ದೆ, ಕೇಳ್ತಾನೆ ಇದ್ದೆ. ಮತ್ತೆ ಹೇಗೆ ಅವರು ಒತ್ತಡಕ್ಕೆ ಅನ್ನೋ ಹಾಗೆ ಮುಗಿಸ್ಕೊಂಡು ಹೊರಟ್ರು. ಹೊರಡ್ತಾ ಮಾತಾಡಿದ್ರು, ಹೊರಡ್ತಾ ಮುಗಿಸ್ಕೊಂಡು ಕಾಣುವ ಕೊನೆ ಕ್ಷಣದವರೆಗೂ ಮಾತಾಡ್ಕೊಂಡು ಏನೋ ಮಾತಾಡ್ಕೊಂಡು ಹೊರಟ್ರು. ನಾನು ಆ ದಿವಸ ಅವ್ರನ್ನ, ಅವರ ಮಾತು ಮುಗಿದವ್ರು ಹೊರಟು ಅವ್ರ ಬೆನ್ನು ತುದಿ ಕಾಣುವ ತನಕವೂ ಅವ್ರನ್ನ ನೋಡ್ತಾ ನಿಂತಿದ್ದೆ. ನನಗೆ ಆ ತರ ಆ ದಿವಸ ಅವರ ಮಾತಿನ ಮೋಡಿ ಮಾಡಿದ್ರು. ಅಂದ್ರೆ ಅವರಿಗೆ ಮಾತು ಅಲ್ಲಿ ಸ್ವಾರಸ್ಯಕರವಾಗಿ ಮಾತಾಡುವವರು ಒಬ್ರು, ಇನ್ನು ತುಂಬಾ ಮಾತಾಡುವವರು ಏನು ಪೂರ್ಣ.
ಇಲ್ಲೇ ಮಾತಾಡೋರು ಕೆಲವರು ಈ ತರದ ವಿಭಾಗದಲ್ಲಿ ಅವರು ಮೊದಲೇ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆಯ ಸರಕಿದ್ಕೊಂಡು ಮಾತಾಡ್ತಾರೆ, ಅವರಲ್ಲಿ ತುಂಬಾ ವಿಷಯ ಇದೆ ಹೇಳೋದಕ್ಕೆ. ಅವರ ನಾನು ಆ ದಿವಸ ಅವರು ಹೋಗೋ ತನಕ ನೋಡ್ತಾ ನಿಂತಿದ್ನಲ್ಲ, ಒಂದು ಅಚ್ಚರಿ ಎನ್ನುವ ಹಾಗೆ ಎಷ್ಟೊಂದು ವಿಷಯ ಇದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂಥದ್ದೇ ಅಚ್ಚರಿಯಿಂದ ಈ ಕೃತಿಯನ್ನು ಕೂಡ ಓದಿದ್ಮೇಲೆ ನಾನು ಒಂದಷ್ಟು ಹೊತ್ತು ಆ ಕೃತಿಯ ಜೊತೆಗೆ ಇದ್ದೆ. ಆ ಕೃತಿ ನನಗೆ ಅಷ್ಟೊಂದು ಆ ರೀತಿಯ ಒಂದು ಮೋಡಿ ಮಾಡ್ತು. ಇದು ಲಲಿತ ಪ್ರಬಂಧಗಳ ಸಂಕಲನ ಮಿಂಚು ಹುಳದ ದಾರಿ ಅಂತ. ಈಗಾಗಲೇ ಅವರು Suchitra Hegde ಅವರು ಜಗವ ಸುತ್ತುವ ಮಾಯೆ ಅಂತ ಒಂದು ಪ್ರಬಂಧ ಸಂಕಲನ ತಂದಿದ್ದಾರೆ. ನಮ್ಗೆ ಈಗಾಗಲೇ ಗೊತ್ತು, ನಮ್ಮ ಪತ್ರಿಕೆಗಳಲ್ಲೆಲ್ಲ ವಿವಿಧ ಪತ್ರಿಕೆಗಳಲ್ಲಿ ಅವರು ಹಲವು ಪ್ರವಾಸ ಕಥನಗಳನ್ನು ಬರ್ತಿದ್ದಾರೆ, ದೇಶ ವಿದೇಶಗಳನ್ನ ಸುತ್ತಿದ್ದಾರೆ. ನನಗೆ ಒಂದು ರೀತಿಯಲ್ಲಿ ಅನ್ಸೋದು ಅವರ ಪ್ರವಾಸದ ಸಂದರ್ಭದ ಆ ಪ್ರವಾಸ ಕಥನಗಳ ಬೈ ಪ್ರಾಡಕ್ಟ್ ಇಲ್ಲಿದೆ ಅಂತ. ಅಲ್ಲಿ ಏನೋ ಬರೆಯಲಿಕ್ಕೆ ಆಗದೇ ಇದ್ದದ್ದು, ಅಲ್ಲಿ ಬರೆಯದೆ ಉಳಿದದ್ದು ಇಲ್ಲಿ ಹೇಳಿದ್ದಾರೆ ಅವರು ಅಂತ ಅನ್ನಿಸ್ತದೆ ಓದ್ತಾ ಇರುವಾಗ. ಅವರಿಗೆ ದೇಶ ವಿದೇಶಗಳನ್ನು ಸುತ್ತುವಾಗ ತುಂಬಾ ಹೊಸ ವಿಷಯ ಕಂಡಿದ್ದಾರೆ, ಅವನ್ನೆಲ್ಲ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಹಾಗಾಗಿ ನಮ್ಮ ಲಲಿತ ಪ್ರಬಂಧ ಪರಂಪರೆಗೆ ಕೂಡ ಒಂದು ಲೋಕಲ್ ಇಂದ ಗ್ಲೋಬಲ್ ಜಂಪ್ ಸಿಕ್ಕಿದೆ ಅಂತ ನಂಗೆ ಅನ್ನಿಸ್ತದೆ. ಒಂದು ಗ್ಲೋಬಲ್ ಸ್ಪರ್ಶ ಕೊಟ್ಟಿದ್ದಾರೆ. ನಾವು ಮೊದಲಿಂದ ನಮಗೆ ಗೊತ್ತು ಲಲಿತ ಪ್ರಬಂಧಗಳ ನಮ್ಮ ಪರಂಪರೆ ಹೇಗೆ ಅಂದ್ರೆ, ಗೊರೂರ್ ಇರ್ಬೋದು, ಗೊರೂರವರು ನಮ್ಮ ಊರಿನ ರಸಿಕರನ್ನ ಕೃತಿ ಬರೆದ್ರು, ಹಾಗೆ ತುಂಬಾ ಕೃತಿಗಳು ಬಂದಿವೆ. ನಮ್ಮಲ್ಲಿ ಲಲಿತ ಪ್ರಬಂಧದ ಬಹಳ ಒಳ್ಳೆಯ ಪರಂಪರೆ ಇದೆ. ಅವರೆಲ್ಲ ಏನಾದ್ರು ನಮ್ಮ ಊರಿನ ರಸಿಕರು, ನಮ್ಮ ಊರಿನ ಚಿತ್ರಣವನ್ನು ಅವ್ರು ಕೊಡ್ತಾ ಹೋದ್ರು. ಹಾಗೆ ಮೂರ್ತಿರಾಯರು ಅವರು ಕೂಡ ತುಂಬಾ ಒಳ್ಳೆಯ ಪ್ರಬಂಧಗಳನ್ನು ಬರೆದ್ರು. ಇಂಥ ಒಂದು ಪರಂಪರೆಗೆ ಒಂದು ಆಧುನಿಕ ಕೊಂಡಿ, ಇವತ್ತಿನ ಕೊಂಡಿ ಸೇರ್ಕೊಂಡಿದೆ ಅಂತ ಈ ಕೃತಿಯ ಮೂಲಕ ಖಂಡಿತ ವೇದ್ಯ ಆಗ್ತದೆ ನಮಗೆ. ಯಾಕೆಂತಂದ್ರೆ ಅದೇ ರೀತಿಯ ಒಂದು ಸಹೃದಯ ಬರವಣಿಗೆ, ಲಲಿತ ಶೈಲಿಯ ಪ್ರಬಂಧಗಳು ಇಲ್ಲಿವೆ. ಇದರಲ್ಲಿ ಅವರು ಈಗಾಗಲೇ ಹೇಳಿದಾಗೆ ಲೋಕಲ್ನ ಯಾವುದೋ ಕೆಂಪು ಬಸ್ಸಿನ ಬಗ್ಗೆ ಕೂಡ ಬರೀತಾರೆ. ಹಾಗೆ ನ್ಯೂಯಾರ್ಕಿನ ರೈಲಿನಲ್ಲಿ ಒಂದು ಪ್ರಯಾಣ ಮಾಡ್ತಾರೆ, ಆ ಪ್ರಯಾಣದ ಬಗ್ಗೆ ಹೇಳ್ತಾರೆ. ಅದರ ಹಾಗೆ ತುಂಬಾ ಹೊಸ ವಿಷಯಗಳು ಇಲ್ಲಿ ಒಂದು ಬ್ರೂಕ್ಲಿನ್ ಬ್ರಿಡ್ಜು ಐಫೋನ್ ಅಂತ ಇದೆ, ಅದೊಂದು. ಹಾಗೆ ಏರ್ ಬ್ರೆಡ್ ಮತ್ತು ಬ್ರೇಕ್ಫಾಸ್ಟಿನ ಮಹಿಮೆ ಅಂತ ಇದೆ. ಏರ್ ಬೆಡ್ ಅದು ಇವತ್ತಿನ ಟ್ರೆಂಡ್. ವಿದೇಶಗಳಿಗೆ ಹೋದಾಗ ಅಲ್ಲಿ ಏರ್ ಬೆಡ್ ಮತ್ತೆ ಬ್ರೇಕ್ಫಾಸ್ಟ್ ಅಂದ್ರೆ ಅಲ್ಲಿ ಅವರಿಗೆ ವಾಸ್ತವ್ಯಕ್ಕೆ ಇರುವಂತದ್ದು ತುಂಬಾ ಒಂದು ಅತ್ಯಾಧುನಿಕವಾದ ಸೌಲಭ್ಯ. ಅದರಲ್ಲಿ ಅವರು ಹೋಗಿ ಇರುವಂತ ಆ ಸಂದರ್ಭವನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಹಾಗಂತ ಹೀಗೆ ಇದೆ, ಇಲ್ಲಿ ಹೀಗಿದೆ, ಇದನ್ನು ಪರಿಚಯ ಮಾಡುವಂತ ಕ್ರಮ ಅಲ್ಲ ಅವ್ರದ್ದು. ಅಲ್ಲಿ ಏನಾಗ್ತದೆ, ಅಲ್ಲೊಂದು ಸ್ವಾರಸ್ಯಕರ ಘಟನೆ ಆಗ್ತದೆ, ಏನೋ ಪಚೀತಿ ಆಗ್ತದೆ. ಇಂಥವನ್ನು ತಾವು ಅನುಭವಿಸಿದ್ದು, ತಾವು ನಮಗೆ ಒಂದು ರೋಮಾಂಚನ ಅನುಭವಿಸಿದ ಅನಂತ ಕೊಟ್ಟಂತ ಒಂದು ಘಟನೆ, ಇಂಥವನ್ನೆಲ್ಲ ಹೇಳುವಂತ ತುಡಿತ ಅವ್ರಿಗೆ. ಹಾಗಂತ ಏನೋ ದೊಡ್ಡದು ಹೊಸದು ನಿಮ್ಗೆಲ್ಲ ಗೊತ್ತಿಲ್ಲದೆ ಇರುವಂತದ್ದು, ನಾನು ದೇಶ ವಿದೇಶ ಸುತ್ತಿದ್ದೇನೆ ಅದನ್ನು ಹೇಳ್ತೇನೆ ಅನ್ನುವಂತ ಒಂದು ಸಣ್ಣ ಅಹಮಿಕೆ ಕೂಡ ಇದ್ರಲ್ಲಿಲ್ಲ. ಅವರಿಗೆ ತನಗೆ ವಿಶೇಷ ಅನಿಸಿದ್ದನ್ನು ಹೇಳುವಂತ ತುಂಬಾ ಉತ್ಸಾಹ ಒಂದೇ ನಂಗೆ ಇದರಲ್ಲಿ ಕಾಣಿಸ್ತು. ಹಾಗಾಗಿ ಇವು ತುಂಬಾ ಆಪ್ತ ಆಗ್ತವೆ, ಇವು ತುಂಬಾ ಬೆಚ್ಚಗಾಗ್ತವೆ ನಮಗೆ ಕೃತಿಯನ್ನು ಓದಿದಾಗ. ಅವರ ಶೈಲಿ ಕೂಡ ತುಂಬಾ ತುಂಬಾ ನಮಗೆ ವಿಶೇಷವಾಗಿ ಕಾಣಿಸ್ತಾ ಹೋಗ್ತದೆ. ಅವರ ಒಂದು ಬರಹದ ಒಂದು ಪ್ಯಾರವನ್ನು ನಾನು ಓದ್ತೇನೆ. ಅವರು ಪ್ಯಾರಿಸ್ಸಿಗೆ ಹೋಗ್ತಾರೆ. ಅಲ್ಲಿ ಏನಂದ್ರೆ ಎಲ್ಲವೂ ಕೂಡ ಈಗ ನಮಗೆ ಗೊತ್ತಲ್ಲ, ಈ ಮನೆ ನಾವು ಹೋಗ್ತೇವೆ ಒಂದು ಹೋಟ್ಲಿಗೆ ಹೋಗಿ ಇರ್ಲಿಕ್ಕೆ ಅಲ್ಲಿ ನಮ್ಮ ಆಧಾರ ಏನೋ ಕೊಟ್ಟು ನಾವು ಅಲ್ಲಿ ಕೀ ತಗೊಳ್ಬೇಕು, ರೂಮಿಗೆ ಹೋಗ್ಬೇಕು. ಅಲ್ಲೆಲ್ಲ ಇಲ್ಲ, ಮನುಷ್ಯರೇ ಇಲ್ಲ, ಎಲ್ಲ ನಂಬರ್ಗಳನ್ನು ಒತ್ತಿ ಒತ್ತಿ ಎಲ್ಲ ಕೀ ಇರ್ತದೆ, ಅದನ್ನು ತಗೊಳ್ಬೇಕು ಮತ್ತೆ ರೂಮಿಗೆ ಹೋಗ್ಬೇಕು ಹೀಗೆ. ಆದ್ರೆ ಇವ್ರು ಹೋದಾಗ ಎಷ್ಟೇ ನಂಬರ್ ಏನೇ ಒತ್ತಿದ್ರು ಅಲ್ಲಿ ಕೀ ಸಿಗ್ತಾ ಇಲ್ಲ ಅವ್ರಿಗೆ. ಮತ್ತಿನ್ನೇನ್ ಮಾಡೋದು, ಇವರ ಹಸ್ಬೆಂಡ್ ಅವ್ರನ್ನ ಒಂದ್ ಕಡೆ ನಿಲ್ಸಿ ಅವ್ರ ಇನ್ನೆಲ್ಲಿಗೋ ಹೋಗ್ತಾರೆ, ಅದನ್ನ ಹುಡುಕಿ ಬೇರೆ ವ್ಯವಸ್ಥೆ ಮಾಡೋಣ ಅಂತ. ಅಷ್ಟೊತ್ತಿಗೆ ಇವರ ಬ್ಯಾಗು ಎಲ್ಲ ಇದ್ರ ಮೇಲೆ ಅಲ್ಲೇ ಒಂದು ಹುಳ ಹತ್ಕೊಂಡ್ ಬಿಡ್ತದೆ. ಇವ್ರು ಅದನ್ನ ತಿಗಣೆ ಅಂತ ಅನ್ಕೊಂಡ್ಬಿಡ್ತಾರೆ, ಓ ಈಗ ಏನೋ ಆಗ್ತದೆ, ಇದು ಕಚ್ಚುತ್ತೆ ನಂಗೆ ಅಂತ. ಆ ಭಯದಲ್ಲಿ ಅವರೊಂದೊಂದೇ ತಳ್ತಾ ಹೋಗ್ತಾರೆ. ಆದ್ರೆ ಅವ್ರಿಗೆ ಮತ್ತು ಅವ್ರ ಭಯ ಹೆಚ್ಚಾಗ್ತದೆ, ಹುಳುಗಳು ಹೆಚ್ಚಾಗಿ ಹತ್ಕೊಂಡ್ ಬರ್ತವೆ. ಅವರು ಬರೀತಾರೆ, ಒಂದನ್ನು ತಳ್ಳಿದರೆ ಹನ್ನೊಂದಾಗಿ ಮತ್ತೆ ಬರುತ್ತಿರುವುದನ್ನು ನೋಡಿದ ನನಗೆ ಯಾವುದೋ ಚಿತ್ರ ವಿಚಿತ್ರ ಹಾಲಿವುಡ್ ಸೀನ್ಗಳೆಲ್ಲ ನೆನಪಾಗತೊಡಗಿದವು. ಅಷ್ಟರಲ್ಲಿ ಒಂದು ಹುಳು ನನಗೆ ಕಚ್ಚಿಯೇ ಬಿಟ್ಟಿತು. ಅಥವಾ ನನ್ನ ಭ್ರಮೆಯೋ ಅಂದುಕೊಳ್ಳುವಷ್ಟರಲ್ಲಿ ಆ ಜಾಗದಲ್ಲಿ ನವೆ ಬೇರೆ ಶುರುವಾಯಿತು. ಅಪರಿಚಿತ ದೇಶದಲ್ಲಿ ಕಂಡರಿಯದ ಹುಳುಗಳಿಂದ ಕಚ್ಚಿಸಿಕೊಂಡು ಅನಾಮಧೇಯ ಪ್ರವಾಸಿಯೊಬ್ಬಳ ಮರಣವೆಂಬ ತಲೆಬರಹ ಓದುವಷ್ಟು ನಿಚ್ಚಳವಾಗಿ ನನಗೆ ಕಾಣತೊಡಗಿತು. ಇದ್ಯಾವ ಹುಳುಗಳಿರಬಹುದೆಂದು ಇನ್ಸೆಕ್ಟ್ಸ್ ಇನ್ ಪ್ಯಾರಿಸ್ ಎಂದು ಗೂಗಲಿಸಿ ನೋಡಿದರೆ ಒಲಿಂಪಿಕ್ ಸಮಯದಲ್ಲಿ ಪ್ಯಾರಿಸ್ ತಿಗಣೆಗಳ ಕಾಟಕ್ಕೆ ತಿಣುಕಾಡುತ್ತಿದೆ ಎಂಬ ವಿಷಯ ಎಲ್ಲೆಲ್ಲೂ ಕಂಡು ಬಂದು ದಿಗ್ಭ್ರಾಂತಳಾದೆ. ಗಂಡನಿಗೆ ಫೋನ್ ಹಾಯಿಸಿ ಕೀ ಬೇಗ ಸಿಗದಿದ್ದರೆ ನಿಮ್ಮ ಕೀಯು ಕೈಗೆ ಸಿಗುವುದು ಅನುಮಾನವೆಂದೆ. ಬ್ಯಾಗುಗಳನ್ನು ಸೇರಿಸಿ ನನ್ನ ಮೇಲೆ ಸಮರ ಸಾರಿದ್ದ ಹುಳುಗಳನ್ನು ಓಡಿಸುವ ಪ್ರಯತ್ನ ಮಾಡುತ್ತಾ ಮತ್ತಷ್ಟು ಹೊತ್ತು ಕಳೆಯಿತು. ಹೀಗೆ ಬರಿತಾ ಹೋಗ್ತಾರೆ. ಅದನ್ನು ಕೊನೆ ಮಾಡೋದು ಅಲ್ಲಿ ಕೊನೆಗೆ ಅವರ ಅಲ್ಲಿ ಪ್ಯಾರಿಸ್ನಲ್ಲಿ ಜನ ಹೇಗೆ ಅಂದ್ರೆ ಓಕೆ, ಅವ್ರು ತಾನಾಗಿ ಪರಿಚಯ ಮಾಡ್ಕೊಳ್ಳೋದಿಲ್ಲ, ಏನೋ ಇವ್ರು ಯಾರೋ ಗೊತ್ತಿಲ್ಲ ನಮ್ಗೆ ಅನ್ನೋ ತರ ಅವ್ರು ತಂಪಾಡಿಗಿರ್ತಾರೆ. ಆದ್ರೂ ಕೂಡ ಒಂದ್ ಮನೆಯವರು ಅವ್ರನ್ನ ಕರೆದು ನಮ್ಮ ಮನೇಲಿ ನೀವು ಇರಬಹುದು ಅಂತ ಒಳಗೆ ಕರ್ಕೋತಾರೆ. ಹೀಗೆ ಮತ್ತು ಕೊನೆಗೆ ಎಲ್ಲ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತದೆ. ಆಮೇಲೆ ಅವರು ಕೊನೆ ಮಾಡ್ತಾರೆ, ಒಳಗೆ ನಾವಿಬ್ಬರು ಬಿಡು ಬೀಸಾಗಿ ಮತ್ತೊಂದು ಚಿಕ್ಕ ರೂಮ್ ಸಿಗ್ತದೆ, ತುಂಬಾ ಇಕ್ಕಟ್ಟಿನದ್ದು. ಒಂದು ವಸ್ತು ತೆಗೆದ್ರೆ ಅದನ್ನ ಇನ್ನೆಲ್ಲ ಇಡೋ ಹಾಗಿಲ್ಲ, ಎಲ್ಲಿತ್ತು ಅಲ್ಲೇ ಇಡ್ಬೇಕು. ಯಾಕಂದ್ರೆ ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ತುಂಬಾ ಅಸ್ತವ್ಯಸ್ತತೆ ಆಗುವಂತ ಸಂದರ್ಭ ಅದು. ಅಲ್ಲಿ ಒಳಗೆ ನಾವಿಬ್ಬರೂ ಬಿಡು ಬೀಸಾಗಿ ಓಡಾಡಲಾಗದೆ ಮೈ ಸವರಿಕೊಂಡೇ ಹೋಗಬೇಕಾದಾಗ ಅವರು ಕೊಟ್ಟಿದ್ದ ರೊಮ್ಯಾಂಟಿಕ್ ಭಾವನೆಗಳನ್ನು ಮೂಡಿಸುವ ಪೆರಿಷಿಯನ್ ಹೋಮ್ ಅನ್ನುವ ವರ್ಣನೆಯು ನಿಜ ಅನ್ನಿಸಿತು. ಅಷ್ಟು ಚಿಕ್ಕ ಜಾಗವನ್ನು ಅಷ್ಟೊಂದು ಸುಸಜ್ಜಿತವಾಗಿ ಮತ್ತು ಕಲಾತ್ಮಕವಾಗಿ ಸಿಂಗರಿಸಿದ ರೀತಿಗೆ ಮರುಳಾಗಿ ಪಟ್ಟ ಪಾಡನ್ನೆಲ್ಲ ಮರೆತು ಪತಂಗದಂತೆ ಮತ್ತೆ ಪ್ಯಾರಿಸ್ ಎಂಬ ಉರಿಯುವ ದೀಪದ ಸುತ್ತ ಹಾರತೊಡಗಿದೆವು ಅಂತ ಮುಗಿಸ್ತಾರೆ. ಹೀಗೆ ಇಂಥ ಮೋಡಿ ಮಾಡುವಂತ ಒಂದು ಭಾಷೆ ಇದೆ, ಆಪ್ತ ಶೈಲಿ ಇದೆ. ಇಂಥ ಈ ಶೈಲಿಯಿಂದ ಅವರು ಇಲ್ಲಿ ಬರಿತಾ ಹೋಗ್ತಾರೆ. ಇವೆಲ್ಲ ಕೂಡ ನಮಗೆ ತುಂಬಾ ಖುಷಿ ಆಗ್ತದೆ. ಹೊಸ ವಿಷಯ ಇದು, ಪ್ರವಾಸ ಕಥನವೂ ಅಲ್ಲ, ಹಾಗಂತ ಇನ್ಯಾವುದೋ ಹೊಸ ವಿಷಯ ನೋಡಿ ಟ್ರೆಂಡ್ ಆಗಿದೆ ಅಂತ ಹೇಳುವಂಥದ್ದು ಅಲ್ಲ. ಇಲ್ಲೆಲ್ಲೋ ನಮಗೆ ಎಲ್ಲೋ ಮಾನವೀಯತೆಯ ಒಂದು ಸ್ಪರ್ಶ ಸಿಗ್ತದಲ್ಲ, ಇದನ್ನು ಅವರು ಎತ್ತಿ ತೋರಿಸ್ತಾರೆ. ಎಲ್ಲೋ ಮಾನವೀಯತೆಯ ಅಥವಾ ಸ್ಪಂದನೆಯ ಗೈರು ಹಾಜರಾತಿ ಇದ್ರೆ ಅದನ್ನು ಕೂಡ ಮೆತ್ತಗೆ ತಟ್ಟಿ ಹೋಗುವಂತಹ ಜಾಣತನವೂ ಅವರ ಬರಹಕ್ಕಿದೆ. ಇಂಥ ಬರಹ ಅದು ತುಂಬಾ ಶಕ್ತಿಶಾಲಿ ಬರಹ. ಹೀಗಾಗಿ ಬಹುಶಃ ನಮ್ಮ ಲಲಿತ ಪ್ರಬಂಧದ ಪರಂಪರೆಗೆ ಒಂದು ಒಳ್ಳೆಯ ಲೋಕಲ್ ಮತ್ತು ಗ್ಲೋಬಲ್ ಈ ಮಧ್ಯೆ ಜೀಕು ಅಂತ ಒಂದು ಒಳ್ಳೆಯ ಲೇಖಕಿ ನಮಗೆ ಸಿಕ್ಕಿದ್ದಾರೆ. ಇದಕ್ಕಾಗಿ ನಾನು ಅಭಿನಂದನೆ ಖಂಡಿತ ಹೇಳಬೇಕು. ಅವರಿಂದ ಇನ್ನಷ್ಟು ಒಳ್ಳೆಯ ಕೃತಿಗಳು ಬರಲಿ ಅಂತ ನಾನು ಹಾರೈಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.
Thank you. So ಇಲ್ಲಿರುವ ಬಹುತೇಕ ಬರಹಗಳು Vidyarashmi pelattadka ಅವರಿಂದಲೇ ಈಗಾಗಲೇ ವಿಜಯ ಕರ್ನಾಟಕದಲ್ಲಿ ಪ್ರಕಟ ಆಗಿದೆ. ಸೊ ಹಾಗಾಗಿ ಬಹುಶಃ ದೊಡ್ಡ ಹುಮ್ಮಸ್ಸು Suchitra Hegde ಯ ಹಿಂದಿನ ಹುಮ್ಮಸ್ಸು ವಿದ್ಯಾರಶ್ಮಿ ಅಂತ ಹೇಳ್ತಾ, ಸೊ ಈ ಕೃತಿಯ ಲಲಿತಾ ಮತ್ತೆ ಪ್ರಬಂಧ ಇಬ್ರು ಬಂದಿದ್ದಾರೆ ಇಲ್ಲಿಗೆ. ಸೊ ಈ ಕೃತಿಯ ಲಲಿತಾ ಇವರ ಪತಿ ಅನಂತ ಹೆಗಡೆ ಅವರು ದಯವಿಟ್ಟು ವೇದಿಕೆಗೆ ಬಂದು ಪುಸ್ತಕವನ್ನ ಸ್ವೀಕರಿಸಿ ಅಂತ ಕೇಳ್ಕೊಳ್ತೇನೆ. ಇವರು ಮೈಸೂರಿನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮುಖ್ಯಸ್ಥರು ಹಾಗೂ ಸಿಂಚನ ಹೆಗಡೆ. ಸೊ ಈ ಕೃತಿಯಲ್ಲಿ ಒಂದು ತುಂಬಾ ಐಫೋನಿನ ಪ್ರಕರಣ ಇದೆ. ಸೊ ಆ ಐಫೋನಿನ ಪ್ರಕರಣ ಆಗಿದ್ದೇ ಇವರ ಕಾರಣಕ್ಕೋಸ್ಕರ. ಸೊ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಜೊತೆ ನನ್ನ ಮಾರ್ಗದರ್ಶಕರು ಹಿರಿಯರು ಆದಂತಹ ಸೊ ಆರ್ ಪೂರ್ಣಿಮಾ ಅವರಿದ್ದಾರೆ. ದಯವಿಟ್ಟು ಬರ್ಲಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಹೋಗ್ಬಿಡ್ತೀನಿ, ದಯವಿಟ್ಟು ಬನ್ನಿ. ಸೊ ಪೂರ್ಣಿಮಾ ಅವರು ಮತ್ತೆ ಪೂರ್ಣಿಮಾ ಅವರ ಪ್ರಕಾಶನ ಕೂಡ ಸಾಕಷ್ಟು ಕೃತಿಗಳ ಮೂಲಕ ಹೆಸರು ಮಾಡಿದೆ. ನಮ್ಮ ಜೊತೆ ಧಾರವಾಡದಿಂದ ಬಂದಿರತಕ್ಕಂಥ ಹಿರಿಯರು ಆದಂತಹ ಮಲ್ಲಿಕಾರ್ಜುನ ಹಿರೇಮಠ ಅವರಿದ್ದಾರೆ. ದಯವಿಟ್ಟು ವೇದಿಕೆಗೆ ಬನ್ನಿ ಅಂತ ಕೇಳ್ಕೊಳ್ತೇನೆ. ಇಲ್ಲಿರುವ ಸಾಕಷ್ಟು ಜನ Suchitra Hegde, Vidyarashmi pelattadka ಕಾರಣವಾಗಿ ಸಾಕಷ್ಟು ಜನ ಯುವ ಬರಹಗಾರರು ನಮ್ಮ ಜೊತೆ ಇದ್ದಾರೆ. ಈ ಎಲ್ಲ ಯುವ ಬರಹಗಾರರು ಹಾಗೂ ನಮ್ಮ ಜೊತೆ ಇರ್ತಕ್ಕಂಥ ಸ್ಟ್ಯಾಂಡ್ ಅಪ್ ಕಮಿಡಿಯನ್ ಲಕ್ಷ್ಮಣ್ ಅವರ ಪರವಾಗಿ ಸದಾಶಿವ್ ಸೊರಟೂರ್ ಅವರು ಗೌರವ ಪ್ರತಿಯನ್ನು ತಗೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಇದು ಏನಾದ್ರು ಒಂದ್ ನಿಮಿಷ 10 ನಿಮಿಷ ಸ್ಟ್ಯಾಂಡ್ ಅಪ್ ಕಾಮಿಡಿ ಬೇಡ ಅಲ್ಲ? ಅಲ್ಲ, ಬೇಕಾ ಬೇಡವಾ? ಬೇಡ ಅಲ್ಲ, ಗಲಾಟೆ ಮಾಡಬಾರದು. ಆಯ್ತಾ? ಓಕೆ. ಸೊ Suchitra Hegde Uttara Kannada ಜಿಲ್ಲೆಯ ಕುಮಟಾದ ಕತಗಾಲಿನವರು. ಸೊ ಕತಗಾಲದಿಂದ ಹೊರಟ ಈ ಎಕ್ಸ್ಪ್ರೆಸ್ ಈಗ ಈ ಸೈಂಟ್ ಜಾನ್ಸ್ ಆಡಿಟೋರಿಯಂನಲ್ಲಿ ಬುಕ್ ಬ್ರಹ್ಮದ ಅಂಗಳದಲ್ಲಿ ಬಂದು ಒಂದು ಸ್ಟಾಪ್ ಕೊಟ್ಟಿದೆ. ಸೊ ಈ ಎಕ್ಸ್ಪ್ರೆಸ್ ಇದುವರೆಗೂ ಕೊಟ್ಟಿರೋದು 3 ನಿಲುಗಡೆಯನ್ನು ಮಾತ್ರ. ಸೊ ಮೊದಲು ಶುರುವಾಗಿದ್ದು ಇವರ ಕವನ ಸಂಕಲನ, ಆ ನಂತರ ಪ್ರವಾಸ ಕಥನ. ಸೊ ಈ ಪ್ರವಾಸ ಕಥನವನ್ನ ಓದಿ ಮತ್ತೆ ಅದರಲ್ಲಿರ್ತಕ್ಕಂಥ ವಿಶೇಷವಾದ ನೋಟ. ಸೊ ವಿಶೇಷವಾದ ನೋಟ ಅಂದ್ರೆ ಆ ಪುಸ್ತಕವನ್ನ ಜಗವ ಸುತ್ತುವ ಮಾಯೆ ಅಂತ ಹೇಳಿ. ಸೊ ಅವರು ಭೇಟಿ ಕೊಡುವ ಸ್ಥಳವೂ ಕೂಡ ಭಿನ್ನ, ಮತ್ತೆ ಅದು ನಿಜಕ್ಕೂ ಗೊತ್ತಿರುವಂತ ಜಾಗ ಆದ್ರೂ ಕೂಡ ಇವರ ನೋಡುವ ಕಣ್ಣು ತೀರಾ ಭಿನ್ನ. ಸೊ ಈ ಎರಡೂ ಕಾರಣಗಳಿಂದಾಗಿ, ಮತ್ತೆ ಇದೆರಡೂ ಇದ್ರೆ ಮಾತ್ರ ಅದು ಪುಸ್ತಕ ಆಗೋದಿಲ್ಲ, ಅದನ್ನ ಬರೆಯುವ ರೀತಿ ಇದೆಯಲ್ಲ ಅದು ಇನ್ನೂ ತುಂಬಾ ತುಂಬಾ ಭಿನ್ನ. ಸೊ ಈ ಕಾರಣದಿಂದಾಗಿನೇ ಆ ಜಗವ ಸುತ್ತುವ ಮಾಯೆ ಓದಿದಾಗ ಸೊ ಆ ಮಾಯೆಗೆ ಒಳಗಾಗಿ Suchitra Hegde ಎರಡನೇ ಪುಸ್ತಕವನ್ನ, ಅಂದ್ರೆ ಮುಂದಿನ ಪುಸ್ತಕವನ್ನ ನಮಗೆ ಕೊಡಿ ಅಂತ ಕೇಳ್ಕೊಂಡಿದ್ವಿ. ಅದು ಈಗ ಇಲ್ಲಿಗೆ ಬಂದು ನಿಂತಿದೆ. ಆದ್ರೆ ನಾವು ಪ್ರಕಟ ಮಾಡಕ್ಕೆ ಹೊರಟಿದ್ದು ಇವರ ಇನ್ನೊಂದು ಪ್ರವಾಸ ಕಥನವನ್ನ. ಸೊ ಆ ಪ್ರವಾಸ ಕಥನವನ್ನ ಮಾಡುವ ಹಂತಕ್ಕೆ ಹೋದಾಗ ಸೊ ಅನಿಸ್ತು, ಯಾಕೆ ಇವರ ಇನ್ನೊಂದು, ಸರ್ ದಯವಿಟ್ಟು ಬೇರೆಲ್ಲ ಅವರು ಬನ್ನಿ, ಸೊ ಯಾಕೆ ಇವ್ರದ್ದು ಹೊಸ ರೀತಿಯ ಬರಹಗಳನ್ನ ತರಬಾರ್ದು ಅಂತ ಅನಿಸಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಸೊ ಇವರ ಲಲಿತ ಪ್ರಬಂಧಗಳು ನಮ್ಮನ್ನ ಇನ್ನಿಲ್ಲದಂತೆ ಆಕರ್ಷಿಸ್ತವೆ. ಸೊ ಇದು ತುಂಬಾ ಹೇಗಿದೆ ಅಂತಂದ್ರೆ, ಸೊ ಒಂದು ಅವಲಕ್ಕಿಯನ್ನ ತೆಕ್ಕೊಂಡ್ರು ಕೂಡ ಅವಲಕ್ಕಿಯಲ್ಲಿ ಇಷ್ಟೊಂದೆಲ್ಲ ನೋಡಬಹುದಾ ಅನಿಸುವ ಹಾಗೆ ನೋಡಬಹುದಾ ಅಷ್ಟೇ ಅಲ್ಲ, ಅದರ ಒಂದು ರೀತಿಯ ನಾನಾ ಮಗ್ಗುಲುಗಳನ್ನ ತೋರಿಸಿಕೊಡುವಂತಹ ರೀತಿ ಇದೆಯಲ್ಲ, ಇವೆಲ್ಲವೂ ಕೂಡ ತುಂಬಾ ನಮಗೆ ಖುಷಿ ಕೊಡುವಂತ ಇದು.
ತೂ ಹೋಗಿ ಬಂತು.
Suchitra Hegde ಅವರು ಈಗ ಮಾತಾಡ್ತಾರೆ. ಸೊ ಇನ್ನ ಎಷ್ಟು ಗಂಟೆ ಆಗುತ್ತೆ? ಒಂದು ಅಲ್ಲ ಅಲ್ಲ, ಇನ್ನೆಷ್ಟು ಬೆಲ್ ಬರ್ತೀರಾ? ಓಕೆ, ಸೊ 10 ನಿಮಿಷದಲ್ಲಿ Suchitra Hegde ಮಾತಾಡ್ತಾರೆ. ಅದಕ್ಕೆ ಮುಂಚೆ BR Lakshman ರಾಯರಿಗೆ ಮತ್ತೆ ನಮ್ಮ ಸೊ ಗಿರಿಧರ ಕಾಸನೀಸ್ ಅವರಿಗೆ ದಯವಿಟ್ಟು ಕೃತಿಗಳನ್ನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಸರ್ ಬನ್ನಿ ಬೇಗ.
ತಂದಿರೋ ಪುಸ್ತಕ ಎಲ್ಲ ಇಲ್ಲೇ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಇದಕ್ಕೆ ಬೇರೆ ಮೆಥಡ್ ಇದೆ. ಸೊ ಹಾಗಾಗಿ ಆ ವಸೂಲಿ ಯೋಜನೆಗಳು ಬೇರೆ ಇದೆ. ಹಾಗಾಗಿ ಗಿರಿಧರ್ ಕಾಸನೀಸ್ ಅವರು ತುಂಬಾ ಒಳ್ಳೆ ಕತೆಗಾರರು ಮತ್ತೆ ತುಂಬಾ ಹೊಸ ಪ್ರಯೋಗಗಳನ್ನ ಮಾಡಿರೋರು. ನವಕರ್ನಾಟಕದಿಂದ ಸದ್ಯದಲ್ಲೇ 2 ಪುಸ್ತಕಗಳು ಬರ್ತಾ ಇದೆ. ಹಾಗೂ ನಮ್ಮ ಜೊತೆ ಕನ್ನಡ ರಾಜ್ಯ ಗಜಲ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ವಿದ್ವಾಂಸ ಡಾಕ್ಟರ್ ಕಾಶಿನಾಥ್ ಅಂಬಲಗಿ ಅವರಿದ್ದಾರೆ. ಅಂಬಲಗಿ ಅವರು ಗುಲ್ಬರ್ಗ ಯೂನಿವರ್ಸಿಟಿಯ ಹಿಂದಿ ವಿಭಾಗದ ಮುಖ್ಯಸ್ಥರಾಗಿದ್ದವರು ಹಾಗೂ ನನ್ನ ಪ್ರವಾಸ ಕಥನ ನನ್ನೊಳಗಿನ ಹಾಡು ಕ್ಯೂಬಾ ಇದನ್ನ ಹಿಂದಿಗೆ ಅನುವಾದಿಸಿದವರು ಕೂಡ. ದಯವಿಟ್ಟು ಬನ್ನಿ. ಓಕೆ, ಈಗ Suchitra Hegde ಅವರು ಮಾತಾಡ್ತಾರೆ. ಇನ್ನೊಂದು ಬೆಲ್ ಬರುತ್ತೆ, ಅದರವರೆಗೂ ಮಾತಾಡ್ತಾ ಇರಿ.
ಮೇಷ್ಟ್ರ ಯಾವ ಮಾತಾಡ್ಬೇಕಪ್ಪ? ಮೇಷ್ಟ್ರ ಕೈಲಿ, ಹಂಪನ ಕೈಲಿ.
ಹಂಪನ ಅವರಿಗೆ ಮಾತಾಡ್ತಾರೆ. ಒಂದ್ ನಿಮಿಷ ಇರಿ. ಇಲ್ಲ ಇಲ್ಲ, ಈಗ ಏನಂತಂದ್ರೆ ಹಂಪನ ಅವರು ಎಲಿಜಿಬಲ್ ಬ್ರದರ್. ಯಾಕೆ ಅಂತಂದ್ರೆ ರಕ್ಷಾಬಂಧನದ ದಿನ ನಾವೆಲ್ಲರೂ ತಪ್ಪಿಸ್ಕೊಂಡು ಓಡಾಡಿ ನಾವ್ ಏನು ಕಟ್ಟಿಸ್ಕೊಂಡಿಲ್ಲ. ಇವ್ರು ನೋಡಿ, ಇವ್ರೊಬ್ರೇನೆ ರಕ್ಷಾಬಂಧನ ಕಟ್ಟಿಸ್ಕೊಂಡ್ ಬಂದಿರೋದು ನಮ್ಮೆಲ್ಲರ ಬ್ರದರ್. ಹಾಗಾಗಿ ಬ್ರದರ್ ಪಾಪ ಸಿಸ್ಟರ್ಗೆ ಪುಸ್ತಕ ಕೊಡ್ತೀನಿ ಅಂತಂದ್ರೆ ಬೇಡ ಅಂತ ಹೇಳ್ಬಾರದು. ಸರ್ ಕೊಡಿ.
ನಮಸ್ಕಾರ. ನಾನು ಕೊಟ್ಟಿರುವ ಪುಸ್ತಕ ಇದು. They also serve to stand and wait. ಅವರ ಭಾಷಣ ಚಿತ್ರ ಮಾತು ಕೇಳೋದಕ್ಕೆ ನಾವೆಲ್ಲರೂ ನಾವೆಲ್ಲ ಅವಶ್ಯರಾಗಿದ್ದೇವೆ. ನಾನು ಕೊಟ್ಟಂತ ಪುಸ್ತಕ ಇದು ಚಾರು ವಸಂತ ಎನ್ನುವ ನಾನು ಬರೆದ ಒಂದು ದೇಸಿ ಮಹಾಕಾವ್ಯ. ಇದು ನಮ್ಮ ಭಾರತದ 17 ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆಗಿರ್ತಕ್ಕಂಥದ್ದು. ಆಮೇಲೆ ಪರ್ಷಿಯನ್ಗೂ ಟ್ರಾನ್ಸ್ಲೇಟ್ ಆಯಿತು, ಈಗ ಇಂಗ್ಲೀಷ್ಗೆ ಕೊಟ್ಟಿದ್ದೀನಿ ಇವ್ರಿಗೆ, ಜರ್ಮನ್ಗೂ ಆಗ್ತಾ ಇದೆ. ನಾನು ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ ನನ್ನ ಪ್ರತಾಪ ಹೇಳಕ್ಕಲ್ಲ, ನೀವು ಕೂಡ ಅನೇಕ ಭಾಷೆಗಳಿಗೆ ಹೋಗಿ ಕೀರ್ತಿವಂತರಾಗಿ ಅಂತ ಹಾರೈಸ್ತೇನೆ.
ಸರ್ thank you. ನಿಮಗೆ ಸುಮಾರು ಟೈಮ್ ಇದೆ, 8 ನಿಮಿಷ ಇದೆ. ಮಾತಾಡಿ.
ನೆರೆದ ಸಾಹಿತ್ಯ ಪ್ರಿಯರಿಗೆಲ್ಲ ಪ್ರೀತಿಪೂರ್ವಕ ನಮನಗಳು. 8 ನಿಮಿಷ ಇದೆಯಂತೆ. ಸಾಮಾನ್ಯವಾಗಿ ಮಾತಾಡಕ್ಕೆ ಈ ತರ ಸನ್ನಿವೇಶಗಳಲ್ಲಿ ಮಾತಾಡ್ಬೇಕು ಅಂದ್ರೆ ನಾನು ಭಾವುಕ ಆಗ್ಬಿಡ್ತೀನಿ. ಮಗಳು ಅಲ್ಲಿ ಕಣ್ಣಲ್ಲೇ ಹೇಳ್ತಾ ಇದ್ದಾಳೆ, don't be dramatic ಅಂತ.
ನೋಡೋಣ, ಆದಷ್ಟು ಡ್ರಾಮ್ಯಾಟಿಕ್ ಆಗದೆ ಮಾತಾಡಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇದ್ದಂಗೆ, ಇಲ್ಲಿ ಸೇರಿರುವ ಜನರನ್ನ ನೋಡ್ತಾ ಇದ್ದಂಗೆ ನಿಜವಾಗೂ ಬೇಂದ್ರೆಯವರ ಸಾಲುಗಳು ನೆನಪಾಗ್ತಾ ಇದೆ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ಒಳಗೆ ಹೊರಗೆ ಬರಿದು ಒಳಗೆ ಬಲಿತು ನೆನೆವುದನೆ ನೇಮ ಅಂತ ಇದೆಯಲ್ಲ, ಅದು ನನ್ಗನ್ನಿಸ್ತಾ ಇದೆ. ನನ್ನ ಸಾಹಿತ್ಯ ಬದುಕಿನಲ್ಲಿ ಸಕಾರಣವಾಗಿ ವಿನಾಕಾರಣವಾಗಿ ಬಂದ ಎಲ್ಲ ಜನರು ಇಲ್ಲಿ ಸೇರಿದ್ದಾರೆ. ಅದು ಅವರಿಗೆಲ್ಲ ಒಂದ್ ಮೊಟ್ಟ ಮೊದಲನೇದಾಗಿ ಪ್ರೀತಿಪೂರ್ವಕ ನಮನಗಳು. ಇವಾಗ ಹೇಳ್ಬೇಕು ಅಂದ್ರೆ ಈ ಪುಸ್ತಕ ಶುರುವಾಗಿದೆ. ಈ ಪುಸ್ತಕದ ಪಯಣವನ್ನ ಮೊಟ್ಟ ಮೊದಲು ಹೇಳ್ಬಿಟ್ಟು ಆಮೇಲೆ ಮುಂದೆ ಹೋಗ್ತೀನಿ. ಎಲ್ಲ ಪುಸ್ತಕ ಬಿಡುಗಡೆಯ ಸನ್ನಿವೇಶದಲ್ಲಿ ಸಮಯದಲ್ಲಿ ಹೇಳೋದುಂಟು, ನಮ್ಗೆ ಇಷ್ಟೊಂದು ಕಷ್ಟ ಆಯ್ತು ಪುಸ್ತಕ ಹೊರಗಡೆ ಬಿಡುಗಡೆ ಮಾಡಕ್ಕೆ ಬರಕ್ಕೆ, ಆದ ವಿಳಂಬಗಳು, ಆದ ಅಡಚಣೆಗಳು, ಮತ್ತೆ ಆದ ಕಷ್ಟಗಳು, ಅದನ್ನೆಲ್ಲ ಹೇಳ್ಕೊತಾರೆ. ಸಾಮಾನ್ಯವಾಗಿ ಮಾತಾಡೋದುಂಟು. ಇವತ್ತು ನಾನು ಅದಕ್ಕೆ ತದ್ವಿರುದ್ಧವಾಗಿ ಈ ಪುಸ್ತಕ ಅದೆಷ್ಟು ಹೂವೆತ್ತದಂಗೆ ಹೊರಗಡೆ ಬಂತು, ನಿರಾಯಾಸವಾಗಿ ಹೊರಗಡೆ ಬಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಕಾರಣಕರ್ತ ಅಥವಾ ನಾನು ಹೀಗೆ ಮಾತಾಡಕ್ಕೆ ಯಾರಾದ್ರೂ ಕಾರಣಕರ್ತ ಅಂತ ಇದ್ರೆ ಅದು ಆ ಕಡೆ ಹಳದಿ ಅಂಗಿಯಲ್ಲಿ ಕುಳಿತ G N Mohan ಅವರು. ದಯವಿಟ್ಟು ಒಂದ್ಸಲ G N Mohan ಅವರಿಗೆ ಚಪ್ಪಾಳೆ ಕೊಡಿ. ಬಹುರೂಪಿ ಮೋಹನ್ ಅಂತಾರೆ ಎಲ್ಲ ನನಗೆ. Thank you.
ನಿಮ್ಮ ಮುಂದಿನ ಪುಸ್ತಕನೂ ನಾನೇ ಪ್ರಕಟಿಸ್ತೇನೆ.
ಅದೇ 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 ಹಂಚಿಕೆ ಇದ್ದಿದ್ದು.
ಅದೇ ಕಾರಣವಾಗಿದೆ ಹೇಳ್ತಿರೋದು ಅಂತ ಗೊತ್ತಾಗಿರೋದ್ರಿಂದ ಅಲ್ಲ, ಅವರ ಮುಂದಿನ ಎಲ್ಲಾ ಪುಸ್ತಕ ನಾನೇ ಪ್ರಕಟಿಸ್ತೀನಿ.
ಇದೇ ಇದೇ ಇದೇ
ಯಾಕೆಂದ್ರೆ ಅವರ ಯಜಮಾನರು ಹೇಳಿದ್ನಲ್ಲ, ರಿಸರ್ವ್ ಬ್ಯಾಂಕ್ ನ ಮುಖ್ಯಸ್ಥರು ಅಂತ ಹೇಳಿ. ಹಾಗಾಗಿ ಸರ್, ನನ್ ಪ್ರಾಮಿಸ್ ಅದು.
ಪ್ಲಾನ್ ಇದ್ದದ್ದೇ ಅದು, ಅದು ಫಲಪ್ರದ ಆಗಿರೋದ್ರಿಂದ thank you. Okay, so ಆಗಿದೆ. ಇದು ಜೋಕ್ಸ್ ಅಪಾರ್ಟ್. ಬಹುರೂಪಿ ಮೋಹನ್ ಅಂತಾರೆ ಎಲ್ಲ, ನನಗೆ ಮಾತ್ರ ಕಂಡಿತ್ತು ಸ್ನೇಹ ರೂಪಿ ಮೋಹನ್ ಅಂತ. ನಿಜವಾಗ್ಲೂ ಈ ಪುಸ್ತಕದ ಅವರು ಎಷ್ಟೇ ಜೋಕ್ ಮಾಡ್ಲಿ, ಇದು ನಿಜವಾಗೂ ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಈ ಪುಸ್ತಕದ ಕರ್ತ ಧರ್ತ ಎಲ್ಲ ಓದಿದ್ರು ಅಂದ್ಕೋತೀನಿ, ಅದ್ರ ಜೊತೆಗೆ ಆ ಹಿರಿಮೆ ಎಲ್ಲ ಮೋಹನ್ಗೆ ಸಲ್ಲಬೇಕು. ತುಂಬಾ ಸುಂದರವಾಗಿ, ತುಂಬಾ ಸುಂದರವಾಗಿ ಮುದ್ರಿಸಿದ ಕಲಾವಿದರಿಗೆ, ವಿನ್ಯಾಸಕಾರರಿಗೆ, ಇನ್ನು ಏನೇನೆಲ್ಲ ಮಾಡಿದರೆ ನನಗೆ ನಿಜವಾಗೂ ಗೊತ್ತೂ ಇಲ್ಲ. ಯಾವ ಪುಸ್ತಕದ ಹಿಂದೆ ಎಷ್ಟು ಶ್ರಮ ಇದೆ ಅನ್ನೋದು ನನಗೆ ಇಂದಿನವರೆಗೆ ಗೊತ್ತಾಗಿಲ್ಲ. ಅಷ್ಟು ಸಲೀಸಾಗಿ ಮುದ್ರಣ ಮಾಡಿ, ಅಷ್ಟು ಸುಂದರವಾಗಿ ಮುದ್ರಣ ಮಾಡಿಕೊಟ್ಟ ಮೋಹನ್ ಅವರಿಗೆ ಇನ್ನೊಂದ್ಸಲ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ನನಗೆ ಗೊತ್ತಿಲ್ದಂಗೆ ಬಂದ ಹಂಪನ ಸರ್,
ನಿಮಗೆ ಸರ್ಪ್ರೈಸ್ ಅಷ್ಟೇ.
ಎಷ್ಟೊಂದು ಸರ್ಪ್ರೈಸ್ಗಳು, ಅನಿರೀಕ್ಷಿತ ಅಚ್ಚರಿಗಳು ಇದು. ನಾಡೋಜ ಅವರು ನನ್ನ ಕಾರ್ಯಕ್ರಮಕ್ಕೆ ನಡ್ಕೊಂಡು ಬಂದ್ರು ಅಂದ್ರೆ ನಂಗೆ ನಿಜವಾಗ್ಲೂ ಒಂದು ಮೈಯನ್ನ ಚಿವುಟುಕೊಂಡು ನೋಡುವಂತ ಒಂದು ಸನ್ನಿವೇಶ ನನಗೆ. Sir, thank you so much. ವಂದನೆ, ಅಭಿಮಾನಪೂರ್ವಕ ವಂದನೆಗಳು. ಮತ್ತೆ ನನ್ನ ಗೆಳತಿ
ಇನ್ನ 4 ನಿಮಿಷ ಇದೆ.
ಗೆಳತಿ ವಿದ್ಯಾರಶ್ಮಿ ಅವ್ರಾಗ್ಲೇ ಹೇಳಿದ್ರು ನಮ್ಮಿಬ್ಬರ ಪರಿಚಯ ಆಗಿರೋದು ಹೇಗೆ ಅಂತ. ಆದ್ರೆ ಅದಕ್ಕೂ ಮೊದಲು ಒಂದು ಸನ್ನಿವೇಶ ಹೇಳಕ್ಕೆ ನಾನು ಬಯಸ್ತೀನಿ. ನಾನು ಯಾರು ಅಂತಾನೆ ಗೊತ್ತಿಲ್ಲ ಅವರಿಗೆ, ನಾನು ಬರಿತೀನಿ ಅಂತಾನೂ ಗೊತ್ತಿಲ್ಲ, ನನ್ನ ಪರಿಚಯವೇ ಇಲ್ದಿರುವಾಗ ವಿಜಯ ಕರ್ನಾಟಕದ ಹೆಡ್ಲೈನ್ಸ್ ನಲ್ಲಿ ಅಂದ್ರೆ ಪ್ರಮುಖವಾದ ಪುಟಗಳಲ್ಲಿ ನನ್ನ ಬರಹವನ್ನು ಪ್ರಕಟ ಮಾಡ್ತಾರೆ. ಬರೀ ನನ್ನ ಬರಹವನ್ನು ಮೆಚ್ಚಿ ಓದಿ ನನ್ನ ಬರಹವನ್ನು ಪ್ರಕಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದವರು ಅವರು. ನನಗೆ ಮೋಸ್ಟ್ಲಿ ಒಂದು ಗುರುತು ಪರಿಚಯ ಬಂದಿದ್ದು ವಿದ್ಯಾರಶ್ಮಿಯಿಂದ ಅಂತ ಹೇಳ್ಬೇಕು, ವಿಜಯ ಕರ್ನಾಟಕದಿಂದ ಅಂತ ಹೇಳ್ಬೇಕು. ಅಂತ ಗೆಳತಿ ಆಮೇಲೆ ಕಾಲಾನುಕ್ರಮದಲ್ಲಿ ನನ್ನ ಆಪ್ತ ಗೆಳತಿ ಕೂಡ ಆದ್ರು. ನನ್ನ ಮಾತುಗಳನ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನೆ ಇತ್ತು ನನ್ನ ಗೆಳತಿ ಆದ್ರು. ನನ್ನ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಸುಂದರವಾಗಿ ನನ್ನ ಪುಸ್ತಕದ ಬಗ್ಗೆ ಮಾತಾಡಿದ್ದಕ್ಕೆ ತುಂಬಾ thank you so much, ಧನ್ಯವಾದಗಳು. ಮತ್ತೆ ನೀವು ಇನ್ನು ನನ್ನ ಫ್ಯಾಮಿಲಿ ಬಗ್ಗೆ ಹೇಳದೇ ಇದ್ರೆ ಆಲ್ರೆಡಿ ಮೋಹನ್ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ, ನನ್ನ ಫ್ಯಾಮಿಲಿ ಬಗ್ಗೆ ಒಂದು ಔರಾವನ್ನೇ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಸೊ ಹೇಳ್ಬೇಕು ಅಂದ್ರೆ ನನ್ನ ಕುಟುಂಬ ನನಗೆ ತುಂಬಾ ಸಹಕಾರ ನೀಡುತ್ತೆ. ಹೇಗೆ ಅಂತಾನೂ ಹೇಳ್ಬಿಡ್ತೀನಿ, ನನ್ನ ಯಾವುದೇ ಬರಹವನ್ನು ಓದಲ್ಲ, ನನಗೆ ನನ್ನ ಯಾವುದೇ ನನಗೆ ಉಚಿತ ಸಲಹೆಯನ್ನು ಕೊಡಲ್ಲ, ನನ್ನನ್ನು ಜಸ್ಟ್ ನಾನಾಗಿ ಬಿಡ್ತಾ ಇದಾರಲ್ಲ, ಇದು ನನಗೆ ಅವರು ಮಾಡಿದಂತ ದೊಡ್ಡ ಉಪಕಾರ. ನನ್ನನ್ನು ನಾನಾಗಿ ಬಿಡುವಂಥದ್ದು, ನನಗೆ ಸ್ಪೇಸ್ ಕೊಡುವಂಥದ್ದು, ಮತ್ತೆ ನನಗೆ ನನ್ನ ಹುಚ್ಚುತನಗಳನ್ನ, ನನ್ನ ಅತಿರೇಕಗಳನ್ನ, ನನ್ನ ಈ ಹುಚ್ಚು ಹುಚ್ಚು ಹವ್ಯಾಸಗಳನ್ನೆಲ್ಲ ಬರಿಯ ಅಡ್ಮೈರ್ ಮಾಡೋದೊಂದೇ ಅಲ್ಲ, ನನ್ನನ್ನು ಪಾಲಿಸಿಕೊಂಡು ಪೋಷಿಸಿಕೊಂಡು ಆ ಅತಿರೇಕಗಳನ್ನ ಬಂದಿದ್ದಾರೆ. ಸೊ ಅವರಿಗೆ, ನನ್ನವರಿಗೆ ಮತ್ತು ನನ್ನ ಮಗಳಿಗೆ ಮತ್ತು ಬರದ ನನ್ನ ಅಳಿಯನಿಗೆ, ನಾಳೆ ಬರ್ತಾ ಇದ್ದಾರೆ ಮೋಸ್ಟ್ಲಿ, ಎಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಮತ್ತು ಪ್ರೀತಿ.
ಸೊ ಈ ಕಾರ್ಯಕ್ರಮ ಹೇಳಿ
ಮತ್ತೆ ತುಂಬಾ ಜನ ನನ್ನ ಹೆಸರು ಹೇಳ್ಬೇಕು ಬಂದಿಲ್ಲ, ಎಷ್ಟೊಂದು ಜನ ಮಿತ್ರರು, ಸಾಹಿತ್ಯ ಪ್ರಿಯರು, ಮಿತ್ರರು, ಮತ್ತೆ ನನ್ನ ಪುಸ್ತಕವನ್ನು ಓದಿ ಇಲ್ಲಿಗೆ ಬಂದಂತವರು ತುಂಬಾ ಜನ ಇದ್ದೀರಾ.
ಹೇಳಿ
ಅವ್ರದೆಲ್ಲ ನನ್ನ ಹೆಸರು ಹೇಳ್ತಾ ಹೋದ್ರೆ ನಂಗೆ ಟೈಮ್ ಇದೆಯಾ?
ಅಲ್ಲ, ಮುಂದಿನ ಕಾರ್ಯಕ್ರಮ ಪ್ರತಿಭಾ ನಂದಕುಮಾರ್ ಅವ್ರದ್ದು. ಅವ್ರು ಹೇಳಿದ್ದಾರೆ ನೀವು 15 ನಿಮಿಷ ತಗೊಳ್ಳಿ ನಂದು ಅಂತ.
ಖಂಡಿತ. ಎಷ್ಟೋ ಜನ
ಪುಸ್ತಕ ಕೊಟ್ಟಿದ್ದೆ ನಿಮಗೆ, ಅದಕ್ಕೋಸ್ಕರ. ಡಿ.ವಿ. ಗುರುಪ್ರಸಾದ್ ಅವರು ನಮ್ಮನ್ನೇನು ಅರೆಸ್ಟ್ ಮಾಡಲ್ಲ.
ಇದೊಂದು ಅದ್ಭುತ ಅವಕಾಶಕ್ಕಾಗಿ ಅದ್ಭುತವಾದ ವೇದಿಕೆಯನ್ನು ಒದಗಿಸಿಕೊಟ್ಟ ಬುಕ್ ಬ್ರಹ್ಮದವರಿಗೆ ನನ್ನ ವಂದನೆಗಳು. ಜಸ್ಟ್ ಒಂದೊಂದಾಗಿ ಹೆಸರು ಹೇಳ್ಬಿಡ್ತೀನಿ ಸರ್. ಲಕ್ಷ್ಮಣ್ ಮುಕುಂದರಾಜ್ ಅವರು, ಶ್ರೀಧರ್ ಮೂರ್ತಿ ಅವರು, ಕಿರಣ್ ಭಟ್, ವಸುಂಧರಾ ಅವರು, BRL ಅವರು ಬಂದಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ದಾರೆ. Thank you so much, ತುಂಬು ಹೃದಯದ ಧನ್ಯವಾದಗಳು ಸರ್. ನನ್ನ ಐಕಾನ್ ಅವರು ಪ್ರತಿಭಾ ನಂದಕುಮಾರ್ ಅವರು, ಪ್ರಕಾಶ್ ಹೆಗಡೆ ಅವರು, ನೋಡ್ತಾ ಇದ್ದಂಗೆ ತುಂಬಾ ಜನ ಇದ್ದಾರೆ. ಲಕ್ಷ್ಮಣ್ ಅವರು, ಸದಾಶಿವ ಸೊರಟೂರ್ ಅವರು, ನಂದಿನಿ ಹೆತ್ತೂರ್ಗ, ನಮ್ಮ ಚಾಂಪಿಯನ್ ನಂದಿನಿ ಹೆತ್ತೂರ್ಗ ಅವರು, ಪೂರ್ಣಿಮಾ ಮೇಡಮ್ ಅವರು, ಎಷ್ಟೊಂದು ಜನ ಇದ್ದಾರೆ.
ಉತ್ತರ ಕನ್ನಡದವರು ಮತ್ತೆ ಹವ್ಯಕರು ಅಷ್ಟೇ ನಮ್ಮಲ್ಲಿ ಅವ್ರು ಹೇಳ್ಲಿಕ್ಕಿರೋದು.
ಶಾಲಿನಿ ಮೂರ್ತಿ ಮೇಡಮ್.
ಹಾಗಾಗಿ
ಉತ್ತರ ಕನ್ನಡ ಅಂದಾಗ ಶಿವಾನಂದ ಕಡಬೆ ಅವರು,
ಎಲ್ಲ ಗೊತ್ತಾಯ್ತು ನೀವು. ಸೊ ಇಲ್ಲಿ ಅವ್ರು ಇದೊಂದು ಸೆನ್ಸಸ್, ಇದು ಹವ್ಯಕರು ಎಷ್ಟು ಜನ ಇದ್ದಾರೆ ಅಂತ ಒಂದು ಸೆನ್ಸಸ್ ಕಾರ್ಯಕ್ರಮ ಇದು. ಎನಿವೆ ಈ ಕಾರ್ಯಕ್ರಮವನ್ನ ಸೊ ಸುಚಿತ್ರ ಅವ್ರು ಸ್ವಲ್ಪ ಬಾಕಿ ಇಟ್ರೆ ಇನ್ನೊಂದು ಪುಸ್ತಕದಲ್ಲಿ ಮಾತಾಡಬಹುದು, ಬಿಡುಗಡೆ ಮಾಡೋ.
ಖಂಡಿತ ಖಂಡಿತ.
RGHD Nagaraj ಅವರು ದಯವಿಟ್ಟು ಬಂದು ಈ ಪುಸ್ತಕವನ್ನ ಸ್ವೀಕರಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ.
ಎಲ್ರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. Thank you.
ಮತ್ತೊಂದು ಪುಸ್ತಕದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ thank you.
ಅನ್ವೇಷಣೆ ಪತ್ರಿಕೆಯ ಸಂಪಾದಕರು ಹಾಗೂ ಅನೇಕ ಯುವ ಬರಹಗಾರರ ಮುಖ್ಯಸ್ಥ ಕ್ಯಾಪ್ಟನ್.